ಕುಮಟಾ ಪಟ್ಟಣದಲ್ಲಿ ಹೆಚ್ಚುತ್ತಿರುವ ಟ್ರಾಫಿಕ್ ಸಮಸ್ಯೆಯನ್ನ ನಿಯಂತ್ರಿಸಲು ಪುರಸಭೆ ಮತ್ತು ಪೊಲೀಸ್ ಇಲಾಖೆ ಜಂಟಿಯಾಗಿ ಪಟ್ಟಣದಲ್ಲಿ ದ್ವಿಚಕ್ರ ವಾಹನಗಳಿಗೆ ಪಾರ್ಕಿಂಗ್ ಸ್ಥಳವನ್ನು ನಿಗದಿಪಡಿಸಲಾಗಿದ್ದು, ಸಾರ್ವಜನಿಕರು ಸಹಕಾರ ನೀಡುವಂತೆ ಪುರಸಭೆ ಅಧ್ಯಕ್ಷೆ ಸುಮತಿ ಭಟ್ ಮನವಿ ಮಾಡಿದರು.
ಕುಮಟಾ ಪುರಸಭೆ ಕಚೇರಿಯಲ್ಲಿ ಕರೆಯಲಾದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಪುರಸಭೆ ಅಧ್ಯಕ್ಷೆ ಸುಮತಿ ಭಟ್ ಅವರು, ಕುಮಟಾ ಪಟ್ಟಣದಲ್ಲಿ ದಿನೇ ದಿನೇ ಟ್ರಾಫಿಕ್ ಸಮಸ್ಯೆ ಹೆಚ್ಚುತ್ತಿದೆ. ಅಲ್ಲದೆ ರಸ್ತೆಯಲ್ಲಿ ಅಡ್ಡಾದಿಡ್ಡಿಯಾಗಿ ಬೈಕ್ ನಿಲ್ಲಿಸುವುದು, ಸರಕು ಸಾಗಾಣಿಕೆ ವಾಹನಗಳನ್ನು ಎಲ್ಲೆಂದರಲ್ಲಿ ನಿಲ್ಲಿಸುವುದರಿಂದ ಸಂಚಾರಕ್ಕೆ ತೊಂದರೆ ಉಂಟಾಗುತ್ತಿತ್ತು. ಈ ಸಂಬಂಧ ಹಲವು ದೂರುಗಳು ಪುರಸಭೆ ಮತ್ತು ಪೊಲೀಸ್ ಇಲಾಖೆಗೆ ಸಲ್ಲಿಕೆಯಾಗಿದ್ದವು. ಹಾಗಾಗಿ ಈ ಟ್ರಾಫಿಕ್ ಸಮಸ್ಯೆಯನ್ನು ನಿಯಂತ್ರಿಸುವ ಸಂಬಂಧ ಪುರಸಭೆ ಮತ್ತು ಪೊಲೀಸ್ ಇಲಾಖೆ ಸೇರಿಕೊಂಡು ಪಾರ್ಕಿಂಗ್ ಸ್ಥಳವನ್ನು ನಿಗದಿಗೊಳಿಸಲಾಗಿದೆ. ಮಾಸ್ತಿಕಟ್ಟೆ ಸರ್ಕಲ್ನಿಂದ ಹಳೆ ಪೋಸ್ಟ್ ಆಫೀಸ್ವರೆಗೆ, ಮೂರುಕಟ್ಟೆಯಿಂದ ರಥಬೀದಿ ಮಾರ್ಗವಾಗಿ ಕೆನರಾ ಬೇಕರಿವರೆಗೆ, ಫಿಶ್ ಮಾರ್ಕೆಟ್ನಿಂದ ಹೊನ್ನಳ್ಳಿ ಕ್ರಾಸ್ವರೆಗೆ, ಹೊನ್ನಳ್ಳಿ ಕ್ರಾಸ್ನಿಂದ ಜಯವಂತ ಸ್ಟುಡಿಯೋವರೆಗೆ ಮತ್ತು ಗಿಬ್ ಸರ್ಕಲ್ನಿಂದ ಬಸ್ತಿಪೇಟೆ ಕ್ರಾಸ್ವರೆಗೆ ದ್ವಿಚಕ್ರ ವಾಹನಗಳಿಗೆ ಪಾರ್ಕಿಂಗ್ ಸ್ಥಳವನ್ನು ನಿಗದಿಪಡಿಸಲಾಗಿದೆ. ಸೋಮವಾರ, ಬುಧವಾರ, ಶುಕ್ರವಾರ ಮತ್ತು ರವಿವಾರದಂದು ರಸ್ತೆಯ ಬಲಭಾಗ ಹಾಗೂ ಮಂಗಳವಾರ, ಗುರುವಾರ ಮತ್ತು ಶನಿವಾರ ರಸ್ತೆಯ ಎಡಭಾಗದಲ್ಲಿ ಪಾರ್ಕಿಂಗ್ ಸ್ಥಳವನ್ನು ಗೊತ್ತುಪಡಿಸಲಾಗಿದೆ. ಸಾರ್ವಜನಿಕರು ಸಹಕಾರ ನೀಡುವಂತೆ ಅಧ್ಯಕ್ಷರು ಮನವಿ ಮಾಡಿದರು.
ಪಟ್ಟಣದಲ್ಲಿ ಟ್ರಾಫಿಕ್ ಸಮಸ್ಯೆ ಬಹಳ ಇರೋದ್ರಿಂದ ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಆಯ್ದ ಸ್ಥಳಗಳಲ್ಲಿ ಸಂಚಾರಿ ನಾಮಫಲಕಗಳನ್ನು ಅಳವಡಿಸಲಾಗುವುದು. ಕುಮಟಾ ಪಟ್ಟಣದಲ್ಲಿ ಬೆಳಿಗ್ಗೆ 9ರಿಂದ ರಾತ್ರಿ 8ರವರೆಗೆ ಭಾರಿ ಸರಕು ವಾಹನಗಳನ್ನು ನಿಷೇಧಿಸಲಾಗಿದೆ. ಮೂರುಕಟ್ಟೆಯಿಂದ ಕೆನರಾ ಬೇಕರಿಯವರೆಗೆ ಏಕಮುಖ ಸಂಚಾರ ಹಾಗೂ ನೋ ಪಾರ್ಕಿಂಗ್ ವ್ಯವಸ್ಥೆ ಮಾಡಲಾಗಿದೆ. ಸಾರ್ವಜನಿಕರ ಹಿತದೃಷ್ಟಿಯಿಂದ ಇದನ್ನು ಮಾಡಲಾಗಿದೆ. ವಾಹನ ಸವಾರರು ಹಾಗೂ ಸಾರ್ವಜನಿಕರು ಸಹಕರಿಸಬೇಕಾಗಿ ವಿನಂತಿ. ಮಾಸ್ತಿಕಟ್ಟ ಸರ್ಕಲ್ದಿಂದ ಹಳೆ ಪೋಸ್ಟ್ ಆಫೀಸ್ವರೆಗೆ, ಮೂರುಕಟ್ಟದಿಂದ ಕೆನರಾ ಬೇಕರಿ ಒಳರಸ್ತೆಯವರೆಗೆ ಪಾರ್ಕಿಂಗ್, ಫಿಶ್ ಮಾರ್ಕೆಟ್ದಿಂದ ಹೊನ್ನಳ್ಳಿ ಕ್ರಾಸ್ವರೆಗೆ, ಹೊನ್ನಳ್ಳಿ ಕ್ರಾಸ್ನಿಂದ ಜೈವಂತ್ ಸ್ಟುಡಿಯೋ ಕ್ರಾಸ್ವರೆಗೆ, ಗಿಬ್ಬ ಸರ್ಕಲ್ದಿಂದ ಬಸ್ತಿಪೇಟೆ ಕ್ರಾಸ್ವರೆಗೆ.
ಪುರಸಭೆ ಉಪಾಧ್ಯಕ್ಷ ಮಹೇಶ್ ನಾಯ್ಕ್ ಮಾತನಾಡಿ, ಪಟ್ಟಣದಲ್ಲಿ ಟ್ರಾಫಿಕ್ ಸಮಸ್ಯೆ ನಿಯಂತ್ರಿಸಲು ದ್ವಿಚಕ್ರ ವಾಹನಗಳಿಗೆ ಪಾರ್ಕಿಂಗ್ ಸ್ಥಳ ಗೊತ್ತು ಮಾಡಲಾಗಿದೆ. ನಿಗದಿಪಡಿಸಲಾದ ರಸ್ತೆಯ ಒಂದು ಬದಿಯಲ್ಲಿ ಪಾರ್ಕಿಂಗ್ ಲೈನ್ ಹಾಕಲಾಗುವುದು. ಅಗತ್ಯ ಸೂಚನಾ ಫಲಕವನ್ನು ಅಳವಡಿಸಲಾಗುವುದು. ಬೆಳಿಗ್ಗೆ 9ರಿಂದ ರಾತ್ರಿ 8 ಗಂಟೆಯವರೆಗೆ ಸರಕು ಸಾಗಣೆ ವಾಹನಗಳು ರಸ್ತೆಯಲ್ಲಿ ನಿಂತು ಸರಕುಗಳನ್ನು ಲೋಡ್ ಅನ್ಲೋಡ್ ಮಾಡುವಂತಿಲ್ಲ. ಮೂರುಕಟ್ಟೆಯಿಂದ ರಥಬೀದಿ ಮಾರ್ಗವಾಗಿ ಕೆನರಾ ಬೇಕರಿಯವರೆಗೆ ಏಕಮುಖ ಸಂಚಾರ ವ್ಯವಸ್ಥೆ ಕಲ್ಪಿಸಲಾಗಿದೆ. ಸಂಚಾರಿ ನಿಯಮವನ್ನು ಉಲ್ಲಂಘಿಸಿದರೆ ಅಂಥವರ ವಿರುದ್ಧ ಪೊಲೀಸ್ ಇಲಾಖೆ ದಂಡ ವಿಧಿಸಿ ಕ್ರಮ ಕೈಗೊಳ್ಳಲಿದೆ. ಹಾಗಾಗಿ ಸಾರ್ವಜನಿಕರು ಸಂಪೂರ್ಣ ಸಹಕಾರ ನೀಡುವ ಮೂಲಕ ಪಟ್ಟಣದಲ್ಲಿ ಸುಗಮ ಸಂಚಾರಕ್ಕೆ ಅನುಕೂಲ ಮಾಡಿಕೊಡಬೇಕೆಂದು ಉಪಾಧ್ಯಕ್ಷರು ವಿನಂತಿಸಿದರು.
ಕುಮಟಾ ಪುರಸಭೆ ವ್ಯಾಪ್ತಿಯಲ್ಲಿ ಬರುವಂಥ ಜನಹಿತ ವೆಹಿಕಲ್ಸ್ ಅನ್ನ ಸಮತಟ್ಟ ಇಡುವುದಿಲ್ಲ. ಸೋಮವಾರ ದಿನ ಒಂದು ಸೈಡು ಬಲಭಾಗದಲ್ಲಿ, ಮಂಗಳವಾರ ಎಡಭಾಗ, ಈ ನಮೂನಿ ಮಾಡಿ ನಾವು ಒಂದು ಐದಾರು ಪ್ಲೇಸನ್ನು ಕುಮಟಾ ಪುರಸಭೆಯಲ್ಲಿ ಗುರುತಿಸಿದ್ದಾರೆ. ಎಂಟು ಜಾಗ ಗುರುತಿಸಿದ್ದೀವಿ ನಾವು. ನಾಮಫಲಕ ಹಾಕ್ತೀವಿ ಡಿಪಾರ್ಟ್ಮೆಂಟಿಂದ. ನಾವು ಸಾರ್ವಜನಿಕರು ಏನು ಮಾಡಬೇಕು ಕೇಳಿದ್ರೆ, ನಾವು ಏನು ಲೈನ್ ಹಾಕ್ತಾರೆ ಅದ್ರೊಳಗೆ ಇಡಬೇಕು ಗಾಡಿನ. ಏನಾದರೂ ಹೊರಗಡೆ ನೀವು ಇಟ್ಟರೆ ಪೊಲೀಸರು ಅದನ್ನು ಜವಾಬ್ದಾರಿ, ನಿಮ್ಮ ಗಾಡಿನ ಕೇಸ್ ಹಾಕೋದು, ಅದು ಮಾಡೋದು, ಅದು ನಿಮ್ಮ ವಿಚಾರ. ಹಾಗಾಗಿ ಎಲ್ಲರೂ ಸಹಕರಿಸಿ. ಟ್ರಾಫಿಕ್ ರಾಶಿ ಸಮಸ್ಯೆ ಆಗೋದ್ರಿಂದ ಭಾಳ ಕಂಪ್ಲೇಂಟ್ ಬರ್ತಾ ಇದೆ ಪುರಸಭೆಗೆ, ಟ್ರಾಫಿಕ್ ಕ್ಲಿಯರ್ ಮಾಡಿಸಿ, ಟ್ರಾಫಿಕ್ ಕ್ಲಿಯರ್ ಮಾಡಿಸಿ, ಟ್ರಾಫಿಕ್ ಕ್ಲಿಯರ್ ಮಾಡಿಸಿ. ಇದ್ರ ಬಗ್ಗೆ ಸಾರ್ವಜನಿಕರು ನಿಮ್ಮ ಊರು ಒಂದು ಬದಿಗೆ ಕ್ಲೀನ್ ಇರಲಿ ಅನ್ನೋ ವಿಚಾರದಲ್ಲಿ ಮಾಡಿ ಅಂತ ಪುರಸಭೆಯಿಂದ ಕೇಳ್ಕೊಳ್ತಾ ಇದ್ದೀವಿ.
ಸುದ್ದಿಗೋಷ್ಠಿಯಲ್ಲಿ ಪುರಸಭೆ ಚೇರ್ಮನ್ ಸೂರ್ಯಕಾಂತಗೌಡ, ಸದಸ್ಯ ಟಾನಿ ಫರ್ನಾಂಡಿಸ್, ಮುಖ್ಯಾಧಿಕಾರಿ ವಿದ್ಯಾಧರ ಕಲಾದಗಿ, ಪಿಎಸ್ಐ ರವಿಗುಡ್ಡಿ ಉಪಸ್ಥಿತರಿದ್ದರು. Canara plus news, Kumta.